ಸ್ನೇಹಿತರೆ ನಮಸ್ಕಾರ, ಗುಡ್ ಈವ್ನಿಂಗ್. ಎಲ್ರಿಗೂ ಕ್ಲಿಯರ್ ಅಲ್ರಿ? ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. Welcome to the class ರೀ. ಸೊ ಬನ್ನಿ ಇವತ್ತಿನ ತರಗತಿಯನ್ನ ನಾವು ಶುರು ಮಾಡೋಣ. ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಗ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ. ಓಕೆ, ಯಾರಿನ್ನೂ ಟಿ ಇ ಟಿ ಬ್ಯಾಚ್ಗೆ ಜಾಯ್ನ್ ಆಗಿಲ್ಲ, ಟಿ ಇ ಟಿ ತರಗತಿಗಳು ನಡೀತಾ ಇದಾವ, ಇದ್ರ ಪ್ರಯೋಜನ ಪಡ್ಕೊಡ್ರಿ. ಥರ್ಟೀನ್ ನೈಂಟಿ ನೈನ್ಗೆ ಜಾಯ್ನ್ ಆಗ್ಬಹುದು. ಟಿ ಇ ಟಿ ಸಂಬಂಧಪಟ್ಟಂಗೆ ಸೈಕಾಲಜಿ ಕ್ಲಾಸ್ ಕೂಡ ಐತಿ. H S T R G P S ಟಿಗೆ ಸಂಬಂಧಿಸಿದಂತ ಸಮಾಜ ವಿಜ್ಞಾನದ ಬ್ಯಾಚ್ ಕೋರ್ಸ್ ಕೂಡ ನೋಡ್ತೀರಿ. ಒಂದು ವರ್ಷದ ಬ್ಯಾಚ್ ಕೋರ್ಸ್ ಇದಾಗಿರ್ತದೆ. ಸೊ ಟೂ ತ್ರಿಬಲ್ ನೈನ್ ಅಂದ್ರೆ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ವರ್ಷದ ಸಂಪೂರ್ಣ ತರಗತಿಗಳನ್ನ ನೋಡ್ಕೋಬಹುದು. ಲೈವ್ ಮತ್ತು ರೆಕಾರ್ಡ್ ಉಪಲಬ್ಧ ಇರ್ತಾವೆ. ಇನ್ನು ಗ್ರಾಮ ಆಡಳಿತಾಧಿಕಾರಿ ಬ್ಯಾಚ್ ಕೋರ್ಸು, ಲೈವ್ ಟೆಸ್ಟ್ಗಳು, ಆಮೇಲೆ ಜೊತೆಗೆ ಎಲ್ಲಾ ತರಗತಿಗಳು ಲೈವ್ ಮತ್ತು ರೆಕಾರ್ಡೆಡ್ಗಳು ಉಪಲಬ್ಧವಿದಾವ. ಎಕ್ಸಾಮ್ ಮುಗಿಯೋ ತನಕ ಈ ಬ್ಯಾಚ್ಗನ್ನ ಒಂದು ವ್ಯಾಲಿಡಿಟಿ ಇರ್ತದೆ, ಚೆಕ್ ಮಾಡ್ಕೊಳ್ಳಿ. ಸೊ ಪ್ರಶ್ನೆಗಳನ್ನ ನೀವು ನೋಡ್ತಾ ಬರೋಣ. ಮೊದಲೇ ಪ್ರಶ್ನೆ ನೋಡ್ರಿ, ಗುಂಪಿಗೆ ಸೇರದ ಶಬ್ದ ಯಾವ್ದು ಅನ್ನೋದನ್ನ ಗುರುತಿಸ್ಕೊಂತೀರ. ಮೀನು, ಬೆಕ್ಕು, ಕುರಿ, ಹಸು ಅಂತ ಐತಿ, ಯಾವ್ದು ನೋಡ್ರಿ. ಸೊ ಇಲ್ಲಿ ಏನ್ ಮಾಡ್ತೀರಿ, ಮೀನು ಅನ್ನೋದನ್ನ ತೆಗೆದಾಕ್ತೀರಿ ಅಲ್ವಾ? ಮೀನು ಆಪ್ಷನ್ ಬಿ, ಆಪ್ಷನ್ ಎ. ಹ್ಮ್ ಇನ್ನು ಉಳಿ ಉಳಿದಿತ್ತಲ್ಲ ಭೂವಾಸಿ ಮೇಲಿನ ಜಲವಾಸಿ ಅನ್ನೋ ಲೆಕ್ಕಕ್ಕೆ. Okay Sangamesh, ten thirty five class ಏನಾಗದ್ರಿ, ಅಲ್ಲಿ ಒಂದು ಪ್ಲಸ್ ಕ್ಲಾಸ್ ನಡೀತಿರೋದ್ರಿಂದ ಟಿ ಟಿಗೋಸ್ಕರ ಸಮಯ ಸಿಗ್ತಿಲ್ರಿ. ನಡೆ ತಡೆದಾನು, ತಡೆದಾನು ಎಂಬುದು ಏನ್ ಪದ ಆಗ್ತದ ನೋಡ್ರಿ, ಯಾವ್ದು ಸರಿಯಾದ ಉತ್ತರ? ತಡೆದಾನು. ಇಲ್ಲಿ ಏನಾಗಿದೆ, ತಡೆದಾನು ಅಂದ್ರ ಕ್ರಿಯೆಯಲ್ಲಿ ಸಂಭವ ಮೂಡ್ತಾ ಇದೆ, ಸಂಭವ ಅಥವಾ ಸಂಶಯ. ಹಂಗಾಗಿಂದ ಸಂಭವನಾರ್ಥಕ ಅಥವಾ ಸಂಶಯಾರ್ಥಕ ಅಂತ ಕರಿಬೇಕು. ಓಕೆ, ಪ್ರೇರಣಾರ್ಥಕ ಅಂದ್ರೆ ಅವನು ಅದನ್ನು ತಡೆಯಲಿ, ತಡೆಯಲಿ. ಆಕ್ಚುಲಿ ತಡೆಯಲ್ಲ ಅಂದ್ರೆ ಆಕ್ಚುಲಿ ಏನಾಗತ್ತದು, ವಿದ್ಯಾರ್ಥಕ ಆಗತ್ತೆ, ವಿದ್ಯಾರ್ಥಕ ವಿದ್ಯಾರ್ಥಕ ಲೆಕ್ಕದೊಳಗೆ ಬರ್ತದೆ. ಪ್ರೇರಣಾರ್ಥಕ ಅಂದ್ರೆ ತಡೆಸು, ತಡೆಸು, ಹೌದಾ? ಭವಿಷ್ಯದಾರ್ಥಕ ಬಂದ್ರ ತಡೆಯುವನು, ಈ ತರ ಹೇಳ್ತೇವೆ. ನೆಕ್ಸ್ಟ್ ನೋಡ್ರಿ, ಏಳನೇ ಶತಮಾನಕ್ಕೆ ಸೇರಿದಂತಹ ಕಪ್ಪೆ ಆರ್ಭಟನ ಶಾಸನ ಅಥವಾ ಬಾದಾಮಿ ಶಾಸನ ಈ ಕೆಳಗಿನ ಯಾವ ಗ್ರಾಮದಲ್ಲಿ ದೊರೆತದ? ಇದು ಈ ಹಿಂದೆ K P S C exam ಅಲ್ಲಿ ಕೇಳಿರುವಂತ ಪ್ರಶ್ನೆ ರೀ. ಈ ತರ ಎಲ್ ಏನ್ ಬರ್ತಾವ ಈ ಹಿಂದ್ಗಡೆ ಕೆ ಪಿ ಎಸ್ ಸಿ ಅಲ್ಲಿ ಕೇಳಿರುವಂತ ಪ್ರಶ್ನೆಗಳಾಗಿದ್ದವು. ಐಚ್ಛಿಕ ಕನ್ನಡ ಕ್ರೈಸ್ ಅಲ್ಲಿ ಕೇಳಿರುವಂತದ್ದು.
ತಾಳಿಕೋಟೆ, ಕಲ್ಲಿಕೋಟೆ, ತಟ್ಟುಕೋಟೆ, ಕಾಕನಕೋಟೆ ಅಂತ ಇದೆ. ಓಕೆ, ಬಾದಾಮಿ ಶಾಸನ, ಕಪ್ಪೆ ಆರ್ಭಟನ ಶಾಸನ ಅಂತ ಕೂಡ ಕರಿತೀವಿ. ಸೊ ಇದು ಮೊಟ್ಟ ಮೊದಲ ಬಾರಿಗೆ ತ್ರಿಪದಿಯ ಉಲ್ಲೇಖ ಕಂಡುಬರುವಂತಹ ಕನ್ನಡದ ಶಾಸನ. ಸೊ ಇದು ತಟ್ಟುಕೋಟೆ ಅಂತಕ್ಕಂಥ ಸ್ಥಳದೊಳಗೆ ಕಂಡು ಬರ್ತದೆ. ಆಪ್ಷನ್ ಸಿ, ಸಿ ಉತ್ತರ ಸರಿ. ಕಾಕನಕೋಟೆ ಕೆಲವರು ಕೊಡಕತ್ತೀರಿ, ತಟ್ಟುಕೋಟೆ ರೀ, ಆಪ್ಷನ್ ಸಿ. ಇನ್ನು ಇದು ಗ್ರೂಪ್ ಸಿ ಅಲ್ಲಿ ಕೂಡ ಕ್ವಶನ್ ಆಗಿತ್ತು. ಭಾಷೆ ಎಂಬ ಬೆಳಕು ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಿಂದ ತುಂಬಿ ಹೋಗಿರುತ್ತಿತ್ತು ಅಂತಿದೆ. ಈ ಹೇಳಿಕೆ ನೀಡಿದಂತವ್ರು ಯಾರು ನೋಡಿ. ಯಾರು ನಿಮ್ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡಿ. ದಂಡಿ, ದಂಡಿ ಸರ ಉತ್ತರ ರೀ. ಓಕೆ, ದಂಡಿದ ಎರಡು ಕೃತಿಗಳು ಕಂಡು ಬರ್ತಾವ, ಕಾವ್ಯದರ್ಶಿ, ಇನ್ನೊಂದು ದಶಕುಮಾರ ಚರಿತ್ರೆ. ನೋಡ್ರಿ, ಕಾವ್ಯದರ್ಶಿ ಅಂತಕ್ಕಂಥ ಕೃತಿ ಏನೈತಲ್ಲ, ಇದು ಶ್ರೀ ವಿಜಯಂದು. ಶ್ರೀ ವಿಜಯನ ಯಾವ ಕೃತಿ ಅದು? ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಕೃತಿಗೆ ಆಕಾರ ಗ್ರಂಥ. ದಶಕುಮಾರ ಚರಿತ್ರೆ ಅನ್ನುವಂಥದ್ದು ಯಾವ್ದಕ್ಕೆ ಆಕಾರ ಗ್ರಂಥ ಅಂದ್ರೆ ಚೌಂಡರಸ ಬರ್ತಾನ. ಚೌಂಡರಸನ ಅಭಿನವ ದಶಕುಮಾರ ಚರಿತೆಗೆ ಆಕಾರ ಗ್ರಂಥ, ಅಭಿನವ ದಶಕುಮಾರ ಚರಿತೆ. ಇದು ನೆನ್ಪಿಟ್ಕೊಳ್ರಿ. ಆನಂದವರ್ಧನ ಧ್ವನ್ಯಾಲೋಕ ಎನ್ನುವಂತ ಕೃತಿ ಬರೆದಿರ್ತಾನ, ಧ್ವನ್ಯಾಲೋಕ. ಇನ್ನ ಪಾಣಿನಿ ಬರ್ತಾನ. ಪಾಣಿನಿ ಸಂಸ್ಕೃತದ ಮೊಟ್ಟ ಮೊದಲ ವ್ಯಾಕರಣ ಕೃತಿ ಅಷ್ಟಾಧ್ಯಾಯಿ ಬರ್ದಿರ್ತಾನ ನೋಡ್ರಿ, ಅಷ್ಟಾಧ್ಯಾಯಿ. ಅಷ್ಟಾಧ್ಯಾಯಿ ಅನ್ನುವಂಥ ಕೃತಿ ಪಾಣಿನಿದಾಗಿರ್ತದ. ಸರಿ, ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ಕೊಳ್ಳಿ. ದುಡುಕು, ಇದ್ರ ವಿರುದ್ಧ ಪದ ಏನ್ರಿ? ದುಡುಕು. ದುಡುಕು ವಿರುದ್ಧ ಪದ. ಕೆಲವರು ಸಿಡುಕು ಕೊಡಕತ್ತೀರಿ, ಸಿಡುಕು ಅಲ್ಲ, ನಿಧಾನಿಸು. ದುಡುಕು ವಿರುದ್ಧ ನಿಧಾನಿಸು ಅಂತ ಆಗತ್ತೆ. ವಿಠಲ್ ನಮಸ್ಕಾರ, ಮತ್ತೆಲ್ಲ ಜಾಯ್ನ್ ಆಗಿರಿ, welcome to the class ರೀ. ನಿಂಗಣ್ಣ ನಮಸ್ಕಾರ. ನಿದ್ರೆಯೊಳಿರಲು, ಇದನ್ನ ಬಿಡಿಸಿ ಬರ್ದಾಗ ಏನಾಗತ್ತೆ ನೋಡ್ರಿ. ನಿದ್ರೆಯೊಳಿರಲು, ನಿದ್ರೆಯೊಳಿರಲು ಬಿಡಿಸಿ ಬರ್ದಾಗ ಏನಾಗತ್ತೆ? ನಿದ್ರೆಯೊಳು, ಅದಕ್ಕೆ ಇರಲು, ನಿದ್ರೆಯೊಳಿರಲು. ಊಕಾರ ಲೋಪಗೊಳ್ತತಿ. ಉತ್ತರ ಪದದ ಆದಿಲಿರುವಂತ ಸ್ವರ ಇಲ್ಲಿ ಬಂದ್ರಿಂದ ಇದನ್ನ ಲೋಪಸಂಧಿ ಅಂತ ಕರಿತೀರಿ, ಲೋಪಸಂಧಿ. ಹಾಗಾದ್ರೆ ಯಾವುದು? ನಿದ್ರೆಯೊಳು ಅದಕ್ಕಿರಲು ಬಿ ಆಗ್ತದ ನೋಡ್ರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಆಗ್ತದ. ನೆಕ್ಸ್ಟ್ ನೋಡಿ, ಶಂಭು ಜಕ್ಕೇಶ್ವರ. ಶಂಭು ಜಕ್ಕೇಶ್ವರ ಎನ್ನುವಂತ ವಚನವನ್ನ ಅಂಕಿತನಾಮವಾಗಿ ಉಳ್ಳಂತಹ ವಚನಕಾರ್ತಿ ಯಾರು? ಶಂಭು ಜಕ್ಕೇಶ್ವರ. ಉತ್ತರ ನೋಡಿ, ನಿದ್ರೆಯೊಳು ಲಿರಲು ಅರ್ಥ ಇಲ್ಲ ದೇವೇಂದ್ರ, ಯಾಕಾಗಲ್ಲ ಅಂದ್ರೆ ಅರ್ಥ ಇಲ್ಲ, ಅದು ಅರ್ಥ ಬರಂಗಿಲ್ಲ. ಸತ್ಯಕ್కంದು ಶಂಭು ಚಕ್ಕೇಶ್ವರ ಆಗತ್ತ. ಓಕೆ, ಇನ್ನು ಅಮುಗೆ ರಾಯ ಮುಂದೆ ಏನಾಗತ್ರಿ? ಅಮುಗೇಶ್ವರ, ಅಂಕಿತನಾಮ ಅಮುಗೇಶ್ವರ, ಸರಿನಾ? ಇನ್ನ ಮುಕ್ತಾಯಕ್ಕಂದ ಏನಾಗತ್ತ? ಅಜಗಣ್ಣ ತಂದೆ, ಅಜಗಣ್ಣ ತಂದೆ. ಆಯ್ದಕ್ಕಿ ಲಕ್ಕಮ್ಮಂದು ಮಾರಯ್ಯ ಪ್ರಿಯ ಅಮರೇಶ್ವರ ಆಗತ್ ನೋಡ್ರಿ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ಸೊ ಇವುಗಳನ್ನ ನೆನ್ಪಿಟ್ಕೊಡ್ರಿ. ಸ್ಲೋನ ಸ್ಪೈಡರ್ ಸ್ಲೋನೇ ಹೊಂಟೇವಿ, ಎಲ್ ಫಾಸ್ಟ್ ಐತ್ ಹೇಳ್ರಿ. ನೆಕ್ಸ್ಟ್ ನೋಡ್ರಿ, ಆಂಡಯ್ಯನ ಕಾವ್ಯದ ಮೂಲ ಹೆಸರು ಯಾವುದು? ಆಂಡಯ್ಯ ಅಚ್ಚಗನ್ನಡದ ಮೊಟ್ಟ ಮೊದಲ ಕವಿ ಅಂತ ಹೇಳ್ತೀರಿ. ಓಕೆ, ಅವನ ಕಾವ್ಯ ಯಾವುದು ಅಂದ್ರೆ ಕಬ್ಬಿಗರ ಕಾವ್ಯ ಅಂತ ಕರಿತೀವಿ, ಕಬ್ಬಿಗರ ಕಾವ್ಯ. ಈ ಕಬ್ಬಿಗರ ಕಾವ್ಯದ ಮೂಲ ಹೆಸರು ಕೇಳ್ತಾರ ಅವರು. ದಿಗ್ವಿಜಯ, ಅರ್ಜುನ ವಿಜಯ, ಶ್ರೀ ವಿಜಯ ಯಾವುದು ಅಲ್ಲ, ಇದು ಮದನ ವಿಜಯ. ಆಕ್ಚುಲಿ ಸಂಸ್ಕೃತದಾಗ ಇದಕ್ಕೆ ಮದನ ವಿಜಯ ಅಂತ ಕರೆದಾರ. ಆಂಡಯ್ಯನ ಕೃತಿ ಕೇವಲ ತದ್ಭವಗಳನ್ನಷ್ಟೇ ಬಳಸಿ ಆತ ಕೃತಿ ರಚನೆ ಮಾಡ್ತೀನಿ, ಅಚ್ಚಗನ್ನಡದ ಕೃತಿ ತಂದು ಅಂತ ಹೇಳ್ಕೊಂತಾನ ಅವನು. ಓಕೆ, ಸೊ ಇಲ್ಲಿ ನೋಡಿ ಕಬ್ಬಿಗರ ಕಾವ್ಯ, ಮದನ ವಿಜಯ, ಇದಕ್ಕ ಸೌಂದರ್ಯ ತುಂತುರು ಅಂತ ಕೂಡ ಕರೀತಾರ, ಸೌಂದರ್ಯ ತುಂತುರ. ಆಮೇಲೆ ಏನ್ರಿ ಮತ್ತೇನ್ ಕರಿತೀರಿ? ಸೊಬಗಿನ ಸುಗ್ಗಿ, ಕಾವನ ಗೆಲ್ಲ, ಇವೆಲ್ಲ ಏನಂದ್ರ ಆಂಡಯ್ಯನ ಕಾವ್ಯದ ಇನ್ನಿತರ ಹೆಸರುಗಳು. ಓಕೆ, ಇವೆಲ್ಲ ಇನ್ನಿತರ ಹೆಸರುಗಳಾಗಿರ್ತಾವ. ನೆಕ್ಸ್ಟ್ ನೋಡ್ರಿ, ಪಿಂಗ ಈ ಪದದ ಅರ್ಥ ಏನು? ದೋಣಿ, ಹಿತ್ತಿಲು, ನವಿಲುಗರಿ, ಕಂದು ಬಣ್ಣ. ಏನಾಗ್ತದ ನೋಡಿ. ದುಡುಕು ನಿಧಾನಿಸು ದೇವೇಂದ್ರ. ದುಡುಕು ಅನ್ನುವಂಥದ್ದು, ದುಡುಕು ಅಂತದ್ದು ಅಂದ್ರ ಯಾವುದೇ ಕೆಲಸಗಳನ್ನ ಮಾಡುವಾಗ ಆತುರ ಆತುರವಾಗಿ ಮಾಡುವಂಥದ್ದು, ಇದಕ್ಕೆ ದುಡುಕೋ ಸ್ವಭಾವ ಅಂತ ಹೇಳ್ತೀವಿ. ದುಡುಕಬಾರ್ದು, ಅದಕ್ಕಾಗಿ ಕೆಲಸಗಳನ್ನ ನಿಧಾನವಾಗಿ ಮಾಡ್ಬೇಕು. ದುಡುಕು ವಿರುದ್ಧ ನಿಧಾನ. ಓಕೆ, ಪಿಂಗ. ಮತ್ ನಾನು ಆಗಲೇ ಏನ್ ಹೇಳಿದೀನಿ? ದುಡುಕು ನಿಧಾನಿಸುನ ಐತಲ್ಲ, ಸಮಾಧಾನಿಸುವಂಗಿಲ್ಲ. ಸಮಾಧಾನ ಮಾಡೋದು, ಅಳ್ತಾ ಇದಾರ ಸಮಾಧಾನ ಮಾಡ್ರಿ ಅನ್ನೋ ಲೆಕ್ಕಕ್ಕೆ ಬರ್ತದ. ದುಡುಕು ನಿಧಾನ ಸೀನೆ ಕರೆಕ್ಟ್ ಐತಿ. ಓಕೆ, ನೆಕ್ಸ್ಟ್ ನೋಡ್ರಿ, ಪಿಂಗ ಅಂತ ಬಂದ್ರ ಕಂದು ಬಣ್ಣ ಅಂತ ಹೇಳ್ರಿ. ಪಿಂಗ ಕಂದು ಬಣ್ಣ ಆಗಿರ್ತದ. ನೆಕ್ಸ್ಟ್ ಅತುಲೈಶ್ವರ್ಯ ಯಾವ ಸಂಧಿರಿ? ಅತುಲೈಶ್ವರ್ಯ ಹೇಗ್ ಬಿಡಿಸ್ತೀರಿ? ಅತುಲ ಅಧಿಕ್ ಐಶ್ವರ್ಯ, ಅತುಲ ಅಕಾರ ಐಶ್ವರ್ಯ ಐಕಾರ ಅತುಲೈಶ್ವರ್ಯ ಐಕಾರನ ಬರ್ತದ. ಸೊ ಇದನ್ನ ನಾವ್ ಏನಂತ ಕರಿಬೇಕು? ವೃದ್ಧಿ ಸಂಧಿ ಅಂತ ಕರೀರಿ. ವೃದ್ಧಿ ಸಂಧಿ ಆಪ್ಷನ್ ಬಿ ಆಗ್ತದ. ಭಲೆ ಭಲೆ ಇದೇನಾಗತ್ ನೋಡ್ರಿ, ಎಂತಹ ವ್ಯಾಕರಣಾಂಶಕ್ಕೆ ಸಂಬಂಧಪಡುತ್ತ. ಅನುಕರಣ ಅವ್ಯಯ, ಜೋಡ್ ನೋಡಿ, ದ್ವಿರುಕ್ತಿ, ಗಾದೆ ಮಾತು ಅಂತ ಇದೆ. ಜೋಡ್ನುಡಿ ಆಗಲ್ಲ, ಅರ್ಥ ಇರುವಂತ ಪದ ಎರಡ್ ಸರಿ ಬಳಕೆ ಆದ್ರೆ ಏನ್ ಕರಿತೀರಿ? ದ್ವಿರುಕ್ತಿ ಅಂತ ಕರಿತೀರಿ. ಅರ್ಥ ಇಲ್ಲದೆ ಇರುವಂತ ಪದ ಎರಡ್ ಸರಿ ಬಳಕೆ ಆದ್ರೆ ಅನುಕರಣ ಅವ್ಯಯ ಅಂತ ಕರಿತೀರಿ. ಜೋಡ್ನುಡಿ ಎಂದಾಗತ್ತ, ಒಂದು ಪದ ಜೊತೆಗೆ ಇನ್ನೊಂದು ಪದ ಜೋಡಿಯಾಗಿ ಬರ್ಬೇಕು. ಮನೆ ಮಠ ಇಂಥವು ಜೋಡ್ನುಡಿಗಳು. ಮೇಲೆ ಕೆಳಗೆ ಈ ಕೆಳಗೆ ಈ ತರ ಇದ್ರೆ ಜೋಡ್ನುಡಿಗಳಾಗ್ತಾವ. ಇದು ದ್ವಿರುಕ್ತಿ ಆಗತ್ತೆ. ಹ್ಮ್ ದ್ವಿರುಕ್ತಿ. ನೆಕ್ಸ್ಟ್, ಧ್ವನಿ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿದಂಥವ್ರು ಯಾರು? ಧ್ವನಿ ಸಿದ್ಧಾಂತವನ್ನ ಪ್ರತಿಪಾದಿಸಿದಂಥವ್ರು ಅಭಿನವ ಗುಪ್ತ, ಆನಂದವರ್ಧನ, ಕುಂತಕ, ಭಾಮಹ ಅಂತ ಬರ್ತದೆ. ಉತ್ತರ ಏನ್ ನೋಡ್ರಿ, ಧ್ವನ್ಯಾಲೋಕ ನೋಡ್ತೀರ ಒಂದು, ಧ್ವನ್ಯಾಲೋಕ ಆನಂದವರ್ಧನ, ಆನಂದವರ್ಧನ ಆಗಿರ್ತಾನೆ. ನೆಕ್ಸ್ಟ್ ನೋಡ್ರಿ, ಡಾಕ್ಟರ್ ವಿಜಯ ದಬ್ಬೆ ಅವರ ಡ್ಯಾಶ್ ಕೃತಿಯು ಡಾಕ್ಟರ್ ಅನುಪಮಾ ಪ್ರಶಸ್ತಿ ಪಡೆದುಕೊಂಡದ. ಇವತ್ ನಾವು ಪ್ಲಸ್ ಕ್ಲಾಸ್ ಒಳಗ ವಿಜಯ ದಬ್ಬೆ ಈ ಕವಯಿತ್ರಿ ಬಗ್ಗೆ ತಿಳ್ಕೊಂಡ್ವಿ. ಇರುತ್ತವೆ ನೀರು ಮತ್ತು ಲೋಹದ ಚಿಂತೆ ಅಂತಕ್ಕಂಥದ್ದು, ಹಾ ಇವ್ರವೇ ಕೃತಿಗಳಾಗಿರ್ತಾವ. ತಿರುಗಿ ನಿಂತ ಪ್ರಶ್ನೆ ಅಂತಕ್ಕಂಥದ್ದು ಇವೆಲ್ಲ. ನಾರಿ ನೆಲೆ ದಿಗಂತ ಯಾವ್ದ್ರಿ ಅಂತ ಒಂದು ಅವ್ರ ಕೃತಿ ನಾರಿ ನೆಲೆ ದಿಗಂತ ಅನ್ನುವಂಥದ್ದಾಗಿರ್ತದೆ. ಓಕೆ, ಇದು ಗೊತ್ತಿರ್ಲಿ. ಹಲಸಂಗಿ ಗೆಳೆಯರು ಸಂಪಾದಿಸಿದ ಹೆಸರಾಂತ ಜನಪದ ಕೃತಿ ಯಾವುದು? ಹಲಸಂಗಿ ಗೆಳೆಯರು ಸಂಪಾದಿಸಿದ ಹೆಸರಾಂತ ಜನಪದ ಕೃತಿ ಯಾವುದು? ಇವೆಲ್ಲ ಕ್ವಶನ್ಸ್ ಈ ಹಿಂದೆ ಕೆ ಪಿ ಎಸ್ ಸಿ ಒಳಗ ಸ್ಪೆಸಿಫಿಕ್ ಪೇಪರ್ ಕೇಳಿರ್ತಾನ್ರಿ. ಹಳ್ಳಿಯ ಹಾಡು, ಮಲ್ಲಿಗೆ ದಂಡೆ, ಗರತಿ ಹಾಡು, ನಾಡ ಪದಗಳು ಅಂತ ಇದೆ. ಇಲ್ಲಿ ಉತ್ತರ ಏನಂತಂದ್ರ ಗರತಿ ಹಾಡು ಅಂತಕ್ಕಂಥದ್ದಾಗಿರ್ತತಿ, ಆಪ್ಷನ್ ಸಿ ಮೂರನೇ ಸರಿ ಉತ್ತರ. ಸರಿ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಚತ್ತಾಣ ಮತ್ತು ಬೆದಂಡೆಗಳ ಉಲ್ಲೇಖಗಳು ಕಂಡುಬರುವಂತ ಕೃತಿ ಯಾವುದು? ಈ ಕ್ವಶನ್ ಅಂತೂ ಗ್ರೂಪ್ ಸಿ ಒಳಗಾಗ್ಯದ, ಎಫ್ ಡಿ ಒಳಗಾಗ್ಯದ, ಸುಮಾರು ಸಲ ಕ್ವಶನ್ ಆಗ್ಯದ. ವಡ್ಡಾರಾಧನೆ, ಕವಿರಾಜ ಮಾರ್ಗ, ಚಾವುಂಡರಾಯ ಪುರಾಣ, ಆದಿಪುರಾಣ ಅಂತ ಇದೆ. ಚತ್ತಾಣ ಬೆದಂಡೆ ಇದ್ರ ಲಕ್ಷಣ ಕಂಡುಬರುವಂತದ್ದು ಮೊದಲು ಉಲ್ಲೇಖ ಕವಿರಾಜ ಮಾರ್ಗದೊಳಗ. ಈ ಕೃತಿ ಬರೆದಂತವ್ನು ಯಾರು ಅಂದ್ರೆ ಶ್ರೀ ವಿಜಯ, ಶ್ರೀ ವಿಜಯ ಆಗಿರ್ತಾನೆ.
ಓಕೆ, ನೆಕ್ಸ್ಟ್ ವಡ್ಡಾರಾಧನೆ ಅಂತ ಬಂದ್ರ ವಡ್ಡಾರಾಧನೆ ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಬರ್ದಂತನು ಶಿವಕೋಟ್ಯಾಚಾರ್ಯ. ಚಾವುಂಡರಾಯ ಪುರಾಣ, ತ್ರಿಷಷ್ಟಿ ಲಕ್ಷಣ ಪುರಾಣ ಚಾವುಂಡರಾಯ ಅಂದು ತ್ರಿಷಷ್ಟಿ ಲಕ್ಷಣ ಪುರಾಣ ಅಂತ ಕೂಡ ಕರೀತಾರೆ ಅದಕ್ಕೆ. ಆದಿ ಪುರಾಣ ಯಾರ್ದು? ಪಂಪ ಅಂದಾಗಿರ್ತದೆ, ಪಂಪ. ಸರಿ, ನೆಕ್ಸ್ಟ್ ನೋಡ್ರಿ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ? ಗುಡ್ ಈವ್ನಿಂಗ್ ಸ್ನೇಹಿತರೆ. ಮುಂದಿನ ಗಮನಿಸ್ಕೊಳ್ಳಿ, Mallikarjun V O P U C ಬೇಸ್ರಲ್ಲ, P U C ಮಟ್ಟಕ್ಕೆ ಏನಪ್ಪಾ ಅಂದ್ರೆ ಕೇಳ್ತಾನ್ರಿ. ಗತಿಗೆಟ್ಟನು ಯಾವ ಸಮಾಸ, ಹೆಂಗ್ ವಿಗ್ರಹಿಸ್ಬೇಕು? ಗತಿಯನ್ನು ಅದಿಕ್ಕೆಟ್ಟನು, ಗತಿಯನ್ನು ಅದಿಕ್ಕೆಟ್ಟನು, ಗತಿಗೆಟ್ಟನು. ಸೊ ಇಲ್ಲೇನಾತು, ಅನ್ನು ಎನ್ನುವಂಥದ್ದು ದ್ವಿತೀಯ ವಿಭಕ್ತಿ, ಕೆಡುವಂತ ಕ್ರಿಯೆ ಕಂಡು ಬರ್ತಾ ಇದೆ, ಕ್ರಿಯಾ ಸಮಾಸ ಅಂತ ಹೇಳ್ರಿ. ಆಪ್ಷನ್ ಬಿ ಆಗ್ತದೆ, ಬಿ. ಅರಸಿ ಎಂತಕ್ಕಂಥದ್ದು ಏನಾಗ್ತದ ನೋಡ್ರಿ, ಇಲ್ಲಿ ಎಲ್ರು ಬೇರೆ ಬೇರೆ ಉತ್ತರ ಕೊಡತ್ತೀರಿ. ತದಿತಾಂತ ನಾಮ ಅಂತ ಕೆಲವರು, ತದಿತಾಂತ ಭಾವನಾಮ ಅಂತ ಕೆಲವರು, ಕೆಲವರು ಬಿ, ಕೆಲವರು ಡಿ ಕೊಡ್ತಾ ಇದ್ರಿ. ಸೊ ತದಿತಾಂತ ನಾಮ ಆಗತ್ತದ. ಅರಸ ಅರಸಿ, ಆ ಈ ಕಾರ ಬರುವಂಥದ್ದು. ಅರಸ ಅರಸಿ ಅಣುಗಿ ಮೂಖಿ. ಹಾ ಸೊ ಹಿಂಗ್ ನಾವು ನೋಡ್ತೇವೆ. ಮೂಕಿ ಬರಂಗಿಲ್ಲ, ಆಕ್ಚುಲಿ ಮೂಕಿ ಬಂದ್ರೆ ತದ್ದಿತಾಂತ ಭಾವನಾಮ ಆಗುತ್ತೆ. ಓಕೆ, ಅರಸಿ ಅನ್ನುವಂಥದ್ದು, ಅಣುಗಿ ಅನ್ನುವಂಥದ್ದು, ಗೌಡ್ತಿ ಅನ್ನುವಂಥದ್ದು, ಹಾ ಇವೆಲ್ಲ ಏನಪ್ಪಾ ಅಂದ್ರ ಕಂಡು ಬರ್ತಾವ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಕೃತಿಗಳು ಮತ್ತು ಅವುಗಳ ಕರ್ತೃ, ಇವುಗಳನ್ನ ಹೊಂದಿಸ್ಬೇಕು ನೀವು. ಉತ್ತರ ನೋಡ್ರಿ, ಮುರುಗೇಶ್ ಅವರೇ, Kannada Grammar ಕ್ಲಾಸ್ ಇದೆ ಸ್ನೇಹಿತರೆ. ಸ್ಪರ್ಧಾ ಕನಸು ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಡ್ರಿ, ಅದ್ರ ಸಿಗುತ್ತೆ ಸ್ಪರ್ಧಾ ಕನಸು. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಒಳಗೈತಿ, ಅಲ್ಲಿ ಬ್ಯಾಚ್ಗೂ ಕೂಡ ಜಾಯ್ನ್ ಆಗ್ಬೋದು. ಫೋರ್ ನೈಂಟಿ ನೈನ್ ಜಾಯ್ನ್ ಆಗ್ತೀರಿ. ಸೊ ಇಲ್ಲಿ ನೋಡ್ರಿ, ಸೈಗೊಟ್ಟ ಶಿವಮಾರ ಈ ಒಂದು ಗಜಾಷ್ಟಕ, ಶ್ರೀ ಪುರುಷಂದು ಗಜಶಾಸ್ತ್ರ. ಅಸಗ ಬರೆದಿರುವಂತ ಕೃತಿ, ಒಂದ್ ನಿಮಿಷ, ದುರ್ವಿನಿತಂದು ಶಬ್ದಾವತಾರ ಆಗತ್ತ. ಸೈಗೊಟ್ಟ ಶಿವಮಾರ ಏಕ ಎರಡ್ ಹೇಳ್ಬೇಕು ನೀವು. ಏಕ ಎರಡ್ ಆಗಿರುವಂತದ್ದು ಯಾವುದು? ಇದೇ ಬರ್ತತಿ.
ಆಪ್ಷನ್ ಬಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಅಸಗ ಅಂತ ಬಂದ್ರ ಗುಣ ಗಾಂತಿಯಂ ಅಂತ ಬರ್ತದ. ದುರ್ವಿನಿತಂದು ಶಬ್ದಾವತಾರ ಎನ್ನುವಂತ ಕೃತಿ, ಗುಣವರ ಬಂದು ಹರಿವಂಶ ಅಂತ ಆಗಿರ್ತದೆ. ಓಕೆ, ಇದನ್ನ ನೆನ್ಪಿಟ್ಕೊಳ್ರಿ. ನಿಂಗಣ್ಣ ಏನಾಯ್ತು ಇಪ್ಪತ್ತೊಂದು ಅರಸಿ. ಈಗ ಅದು ಏನಾಗ್ತದೆ, ಆ ತದಿತ ಅಂತ ನಾಮಪದಗಳೇನಾಗ್ತಾವ ಅಂದ್ರ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗಗಳನ್ನ ಸೂಚಿಸ್ತಾವ. ಓಕೆ, ಹಣವಂತ, ಗುಣವಂತ, ಚಮ್ಮಾರ, ಕಮ್ಮಾರ, ಬಡಿಗ, ಆ ಈ ತರ ಎಲ್ಲ ಬರ್ತಾ ಇದಾವ ಅಂದ್ರೆ ಪುಲ್ಲಿಂಗ ತದಿತ ಅಂತ ನಾಮ. ಗೌಡ್ತಿ, ಗೊಲ್ಲತಿ, ಕುಂಬಾರತಿ, ಅರಸಿ, ಅಣುಗಿ ಹಿಂಗೆಲ್ಲ ಬಂದ್ರ ಅದು ಸ್ತ್ರೀಲಿಂಗ ತದ್ದಿತ ಅಂತ ನಾಮ. ಹಂಗಾಗಿ ಅರಸಿ ಎನ್ನುವಂಥದ್ದು ತದ್ದಿತ ಅಂತ ನಾಮ ಆಗಿರ್ತದ. ಓಕೆ, ನೆಕ್ಸ್ಟ್ ನೋಡ್ರಿ, ಮಾಸ್ತಿಯವರ ಶ್ರೀರಾಮ ಪಟ್ಟಾಭಿಷೇಕ ಎನ್ನುವಂತ ಕಾವ್ಯ ಯಾವ ಛಂದಸ್ಸಿನ ಪ್ರಕಾರದೊಳಗೈತಿ? ನರಸಿಂಹರ ಅಸಗಂದು ಕುಮಾರ ಸಂಭವ ಕಾವ್ಯಂ ಅದು ಐತಿ, ಇದು ಒಂದು. ಸೊ ಇಲ್ಲಿ ಸರಳ ರಗಳೆ ಅಂತ ಹೇಳ್ತೀರಿ. ಸರಳ ರಗಳೆಯನ್ನ ಮೊಟ್ಟ ಮೊದಲು ಬಳಕೆ ಮಾಡಿದಂತವ್ರು ಇವರೇ ಆಗಿರ್ತಾರ. ಇದನ್ನು ಕೂಡ ಸರಳ ರಗಳೆಯಲ್ಲೇ ರಚನೆ ಮಾಡಿರ್ತಾರೆ. ಇದು ಮಹಾಕಾವ್ಯ. ಓಕೆ, ಇನ್ ಇವ್ರದ್ದು ಸರಳ ರಗಳೆ ಮೊದಲ ಕವನ ಅಂತಂದ್ರ ಸ್ಥಳಗಳ ಹೆಸರುಗಳು. ಸ್ಥಳಗಳ ಹೆಸರುಗಳು ಮೊದಲ ಕವನ. ಮತ್ತು ಕವನ ಸಂಕಲನಕ್ಕೆ ಅಂದ್ರೆ ಅರುಣ ಎನ್ನುವಂಥದ್ದು, ಅರುಣ ಎನ್ನುವಂಥ ಕವನ ಸಂಕಲನ ಆಗಿರ್ತದೆ ಮೊದಲೇದು. ಸರಿ, ನೆಕ್ಸ್ಟ್ ನೋಡ್ರಿ. ಆದ್ರ ಸರಳ ರಗಳೆ, ಸರಳ ರಗಳೆ ಎನ್ನುವಂತ ಹೆಸರನ್ನ ಸೂಚಿಸಿದಂತ ಕವಿ ಅಂದ್ರ ಟಿ ಎಸ್ ವೆಂಕಣ್ಣಯ್ಯನವರು. T S Venkannaiah. Okay, ನೆನ್ಪಿಟ್ಕೊಳ್ರಿ. ಇನ್ನ ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆ, ದ್ವಿವಚನ ಪ್ರತ್ಯಯ ಬಳಕೆಯಲ್ಲಿರುವಂತಹ ಭಾಷೆ ಯಾವುದು? ದ್ವಿವಚನ ಪ್ರತ್ಯಯ ಬಳಕೆಯಲ್ಲಿರುವಂತಹ ಭಾಷೆ ಯಾವುದು? ನಮ್ಮ ಕನ್ನಡದಲ್ಲಿ ಎರಡೇ ವಚನಗಳು. ಒಂದು ಏಕವಚನ, ವಸ್ತು, ವ್ಯಕ್ತಿ, ಸ್ಥಳ ಏನ್ ಒಂದಾಗಿದ್ರೆ ಏಕವಚನ, ಒಂದಕ್ಕಿಂತ ಹೆಚ್ಚಾಗಿದ್ರೆ ದ್ವಿವಚನ, ಏ ಸಾರಿ ಬಹುವಚನ. ಕನ್ನಡದಲ್ಲಿ ಎರಡೇ ವಚನ ವ್ಯವಸ್ಥೆ, ವಸ್ತು, ವ್ಯಕ್ತಿ ಮತ್ತು ಸ್ಥಳಗಳು ಒಂದಾಗಿದ್ರೆ ಏಕ, ಒಂದಕ್ಕಿಂತ ಹೆಚ್ಚಾಗಿದ್ರೆ ಬಹುವಚನ. ಇನ್ನು ಕೆಲವೊಂದು ರೋಗ ದ್ವಿವಚನ ಅಂತ ಬಳಕೆ ಆಗ್ತಾವ. ದ್ವಿವಚನ ಉದಾಹರಣೆಗೆ ಕೈಗಳು, ಕಾಲ್ಗಳು, ಹೌದಾ, ಭೀಮಾರ್ಜುನರು, ಹಿಂಗೆಲ್ಲ ಬಳಕೆ ಮಾಡ್ತಾರೆ ನಕುಲ ಸಹದೇವರು, ಲವಕುಶರು. ಎರಡಾಗಿತ್ತಂದ್ರೆ ಈ ತರ ಆ ತರ. ಇದನ್ನ ಸಂಸ್ಕೃತದೊಳಗೆ ಕಾಣ್ತೇವೆ ನಾವು, ಸಂಸ್ಕೃತ. ಇದನ್ನ ನಮ್ಮ ಕೇಶಪ್ಪ ಹೇಳ್ತಾನೆ, ದ್ವಿವಚನ ಮುಚಿತದ ಬರ್ಕೊಂ ಅಂತೇಳಿ. ಏಕಬಹುತ್ವಂ ಸ್ವೀಕಾರಾಂ, ಕನ್ನಡದಲ್ಲಿ ಏಕಬಹುತ್ವಂ ಸ್ವೀಕಾರಾಂ ದ್ವಿವಚನ ಮುಚಿತದ ಬರ್ಕುಂ ಅಂತ ಹೇಳಿದಂತವ್ನು ಯಾರು ಅಂದ್ರ ಕೇಶಿ ರಾಜ ಆಗಿರ್ತಾನೆ. ಇದು ಗೊತ್ತಿರ್ಲಿ ಸರ್. ಇಲ್ಲಿ ಕೃತಿಗಳು ಮತ್ತು ಆ ಕೃತಿ ಯಾವ ಛಂದಸ್ಸಿನ ಪ್ರಕಾರದಲ್ಲಿ ರಚನೆ ಆಗೈತಿ ಅದನ್ನ ನೀವು ಗುರುತಿಸ್ಕೋಬೇಕು. ಇದೇನ್ ನೋಡ್ರಿ ಯಾವ್ದಾಗ್ತದ? ಶಿವತತ್ವ ಚಿಂತಾಮಣಿ, ಸೊಬಗಿನ ಸೋನೆ, ವೃಷಭಗೀತೆ, ಪ್ರಭುಲಿಂಗ ಲೀಲೆ. ಈ ಕಡೆ ನೀವು ಗಮನಿಸ್ಕೊಂತೀರಿ ಭಾಮಿನಿ ಷಟ್ಪದಿ, ಸಾಂಗತ್ಯ, ಭೋಗ ಷಟ್ಪದಿ, ವಾರ್ತಕ ಷಟ್ಪದಿ ಅಂತ ಐತಿ. ಶಿವತತ್ವ ಚಿಂತಾಮಣಿ ಲಕ್ಕಣ್ಣ ದಂಡೇಶನ್ ಕೃತಿ, ಒಂದನೇದಕ್ಕ ಡಿ ಹಾಕ್ರಿ, ವಾರ್ಧಕ ಷಟ್ಪದಿ ಅಂದ್ರ ಏಕ ನಾಲ್ಕು ಬರ್ಬೇಕು. ಏಕ ನಾಲ್ಕು ಎಲ್ಲೈತಿ ಇದ. ಸೊಬಗಿನ ಸೋನೆ ಅಂತಕ್ಕಂಥದ್ದು ಸಾಂಗತ್ಯದೊಳಗೈತಿ. ವೃಷಭಗೀತೆ ಅಂತ ಬರುವಂತದ್ದು ಭೋಗ ಷಟ್ಪದಿ ಬರ್ತದ. ಪ್ರಭುಲಿಂಗಲೀಲೆ ಚಾಮರಸಂದು ಭಾಮಿನಿ ಷಟ್ಪದಿಯೊಳಗೈತಿ. ಸೀರಿಯಲ್ ವೈಸ್ ಆಗಿ ನೀವು ನೋಡ್ತಾ ಬರ್ತೀರಿ. ಓಕೆ, ಎಸ್ ಎ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಮೇಸ್ತ್ರಿ ಎಂಬುದು ಯಾವ ಭಾಷೆ ಶಬ್ದ ನೋಡ್ರಿ? ಮೇಸ್ತ್ರಿ, ಮೇಸ್ತ್ರಿ, ಮೇಸ್ತ್ರಿ ಅನ್ನೋದು ಪೋರ್ಚುಗೀಸ್ ಭಾಷೆ ಶಬ್ದ. ಮೇಸ್ತ್ರಿ, ಇಸ್ತ್ರಿ, ಆ ನಿಂಬೆ, ಬಟಾಟೆ, ಅನಾನಸ್ಸು ಇವೆಲ್ಲ. ಸಾರು ಎಂಬುದು ಯಾವ ಭಾಷೆ ಶಬ್ದ? ಕನ್ನಡ, ಪಾರಸಿ, ಹಿಂದ್ ಸಂಸ್ಕೃತ, ಹಿಂದೂಸ್ತಾನಿ. ಉತ್ತರ ನೋಡಿ, ಸಾರು. ಸಾರು ಕನ್ನಡ ಆಗಿರ್ತದೆ. ಸಾರು ಏನಾಗಿರ್ತದೆ? ಕನ್ನಡದಾಗಿರ್ತದೆ, ನೆನ್ಪಿಟ್ಕೊಳ್ರಿ. ಸಹಕಾರ ಯಾವ ಭಾಷೆ ಶಬ್ದ? ಸಹಕಾರ, ಸಾಟ್ ಸಾರಿ ಸಹಕಾರ ಅದು ಸರ್ಕಾರ, ಸಹಕಾರ ಅಲ್ಲ ಸರ್ಕಾರ, ಸರ್ಕಾರ, ಸರ್ಕಾರ. ಓಕೆ, ಹಿಂದೂಸ್ತಾನಿ ಸರ್ಕಾರ. ಭಾರತಿ ಸುತ ಇದು ಯಾರ ಕಾವ್ಯನಾಮ? ಭಾರತಿ ಸುತ ಯಾರ ಕಾವ್ಯನಾಮ? ಹಾ, ಎಂ ಬಿ ಎಚ್ ಅವರೇ, ಆಮ್ರ. ಉತ್ತರ ಕನ್ನಡದೊಳಗೆ ಸಾರಿಗೆ ಆಮ್ರ ಅಂತ ಕರಿತಿರ್ತಾರೆ. S R Narayan Rao, very good ರೀ. ಸಿ ಆರ್ ಕೊಡತ್ತಾರೆ ನಿಮ್ಮ ಉತ್ತರ ಸರಿ. ಭಾರತಿ ಸುತ ಎಸ್ ಆರ್ ನಾರಾಯಣರಾವ್ ಅವರ ಒಂದು ಆ ಕಾವ್ಯನಾಮ ಆಗಿರ್ತದೆ. ದೊಡ್ಡ ಬೆಲೆ ಲಕ್ಷ್ಮೀ ನರಸಿಂಹ ನರಸಿಂಹಾಚಾರ್ಯ ಅಂತಂದ್ರೆ ಡಿ ಎಲ್ ನರಸಿಂಹಾಚಾರ್ಯ ಅಂತ ಹೇಳ್ತೀವಿ ನಾವು. ಕನ್ನಡದ ಮೊಟ್ಟ ಮೊದಲ ಕಾದಂಬರಿಕಾರ ಅಂತ ಈ ಕಡೆಗೆ ಯಾರನ್ನ ಕರಿತೀರಿ ನೀವು? ಕುವೆಂಪು, ಶಿವರಾಮ್ ಕಾರಂತರು, ಎಂ ಎಸ್ ಪುಟ್ಟಣ್ಣ, ಗುಲ್ವಾಡಿ ವೆಂಕಟರಾವ್ ಅವರು.
ಎಂ ಎಸ್ ಪುಟ್ಟಣ್ಣ ಅವ್ರದ್ದು ಮೂರು ಪ್ರಮುಖ ಕಾದಂಬರಿಗಳು ಎಕ್ಸಾಮ್ ಕ್ವಶನ್ ಆಗಿದಾವ. ಯಾವ್ಯಾವ್ದ್ರಿ? ಮುಸುಕುತೆಗೆ ಮಾಯಾಂಗನೆ, ಮುಸುಕುತೆಗೆ ಮಾಯಾಂಗನೆ, ಆಮೇಲೆ ಅವರಿಲ್ಲದ ಊಟ, ಮತ್ತ ಇನ್ನೊಂದು ಮಾಡಿದ್ದೊಣ್ಣೋ ಮಹಾರಾಯ. ನೀತಿ ಚಿಂತಾಮಣಿ ಅವ್ರದ್ದಾಗಿರ್ತದೆ. ಇಲ್ಲಿ ಗುಲ್ವಾಡಿ ವೆಂಕಟರಾವ್ ಅವರು ಮೊಟ್ಟ ಮೊದಲ ಕಾದಂಬರಿಕಾರ. ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ಕಾದಂಬರಿ ಅಂತಂದ್ರೆ ಇದನ್ನು ಯಾವ್ದಾಗಿರ್ತದ? ಸದ್ಧರ್ಮ ವಿಜಯವು. ಸದ್ಧರ್ಮ ವಿಜಯವು ಎನ್ನುವಂಥದ್ದು ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ಕಾದಂಬರಿ. ಇದೇನ್ರಿ ಬೇರೆ ಹೇಳಕತ್ತೀರಂತ ಅಂತೀರಿ? ಅದಕ್ಕೆ ಇನ್ನೊಂದು ಹೆಸರು ಇಂದಿರಾಬಾಯಿ. ಇಂದಿರಾಬಾಯಿ ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ಕಾದಂಬರಿ, ಅದಕ್ಕೆ ಸದ್ಧರ್ಮ ವಿಜಯ ಅನ್ನುವಂತ ಇನ್ನೊಂದು ಹೆಸರು ಐತಿ, ಅದು ನೆನಪಿಟ್ಕೊಳ್ರಿ. ಸರಿ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ. ಆಧುನಿಕ ಕನ್ನಡ ಸಾಹಿತ್ಯದ ಪ್ರಪ್ರಥಮ ಕಾದಂಬರಿಗಾರ್ತಿಯರು? ಇದು ಕ್ವಶನ್ ಆಗಿರುವಂತದ್ದು. ಆಧುನಿಕ ಕನ್ನಡ ಸಾಹಿತ್ಯದ ಪ್ರಥಮ ಕಾದಂಬರಿಗಾರ್ತಿ ನಂಜನಗೂಡು ತಿರುಮಲಾಂಬ, ಆರ್ ಕಲ್ಯಾಣಮ್ಮ, ಶಾಂತಾದೇವಿ ಮಾಳವಾಡ, ಚೆನ್ನಮಂಗಳ ಅಂತ ಇದೆ. ಪ್ರದೀಪ್ ಮಾಡಿದ್ದೊಂಡ ಮಹಾರಾಯ ಎಂ ಎಸ್ ಪುಟ್ಟಣ್ಣ ಅವರ ಕಾದಂಬರಿ. ನಂಜನಗೂಡು ತಿರುಮಲಾಂಬರಿ, ಆಪ್ಷನ್ ಎ ಉತ್ತರ ಸರಿ. ನಂಜನಗೂಡು ತಿರುಮಲಾಂಬ ಪ್ರಪ್ರಥಮ ಕಾದಂಬರಿಗಾರ ಕಾದಂಬರಿಗಾರ್ತಿ ಆಗಿರ್ತಾರೆ. ಓಕೆ, ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ಇದು ಯಾರ ವಚನ? ಎಸ್, ಶಾಂತಾಬಾಯಿ ನೀಲ್ಗಾರ್ ಅಂತ ಇನ್ನೊಬ್ರು ಬರ್ತಾರೆ. ಅವರು ಅವರು ಕೂಡ ಏನಪ್ಪಾ ಅಂದ್ರೆ ಆಧುನಿಕ ಕಾದಂಬರಿಗಾರ್ತಿ ಅಂತ ಕರ್ ಕರ್ಸ್ ಕರಿತೇವಿ. ಬಟ್ ಇಲ್ಲಿ ಆಯ್ಕೆಯಲ್ಲಿ ಇಲ್ಲ. ಇದೇನೈತಿ ಅಂದ್ರ ಕ್ವಶನ್ ಪೇಪರ್ ಆಗಿರುವಂತದ್ದು. ಪ್ರಥಮ ಕಾದಂಬರಿಗಾರ್ತಿ ಅಂತ ಕೇಳಿದ್ರ ಇವ್ರನ್ನೇ ಹೇಳ್ಬೇಕು ನಾವು. ಯಾರೋ ನಂಜನಗೂಡು ತಿರುಮಲಾಂಬ. ಆಧುನಿಕ ಕಾದಂಬರಿಗಾರ್ತಿ ಕೇಳಿದ್ರ ಶಾಂತಾಬಾಯಿ ನೀಲ್ಗಾರ್ ಅವರು. ಇದು ಕ್ವಶನ್ ಕರೆಕ್ಟ್ ಐತಿ, ತಪ್ಪಿಲ್ಲ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ ಅಂತ ಬಂದ್ರ ಅಲ್ಲಮ ಪ್ರಭುಗಳದಾಗಿರ್ತದೆ. ಓಕೆ, ಅಲ್ಲಮ ಪ್ರಭು ಆಪ್ಷನ್ ಡಿ ಉತ್ತರ ಸರಿ. ಮಡಂಗು ಈ ಪದದ ಅರ್ಥ ಏನ್ರಿ? ಮಡಂಗು. ಸ್ವಾಮಿಯವರ ನಮಸ್ಕಾರ. ಪಾಠಶಾಲೆ, ಹಿಮ್ಮೆಟ್ಟು, ಬಚ್ಚಿಡು, ದಡ್ಡ ಅಂತ ಇದೆ ಮಡಂಗು. ಸುಮಾರು ಜನ ಬಚ್ಚಿಡು, ಕೆಲವರು ಹಿಮ್ಮೆಟ್ಟು ಕೊಡಕತ್ರಿ. ಸೊ ಬಚ್ಚಿಡುವಿಕೆ ಮಡಂಗು ಅಂತಂದ್ರ. ಖ್ಯಾತ ಕರ್ನಾಟಕ ವೃತ್ತಗಳ ಸಂಖ್ಯೆ ಎಷ್ಟ್ರಿ? ಖ್ಯಾತ ಕರ್ನಾಟಕ ವೃತ್ತಗಳು ಎಷ್ಟು ಕಣ ಬರ್ತಾವ? ಉತ್ಪಲಮಾಲಾ ವೃತ್ತ, ಚಂಪಕಮಾಲಾ ವೃತ್ತ, ಶಾರ್ದೂಲ ವಿಕ್ರೀಡಿತ ವೃತ್ತ, ಮತ್ತೆ ವಿಕ್ರೀಡಿತ ವೃತ್ತ, ಶ್ರಗ್ಧರೆ ಮತ್ತು ಮಹಾಶ್ರಗ್ಧರೆ. ಒಟ್ಟು ಎಷ್ಟಪ್ಪ ಅಂದ್ರೆ ಆರು ವೃತ್ತಗಳು ಕಂಡು ಬರ್ತಾವ. ಆರು ಆರು ಆರು. ಓಕೆ, ಕೆಲವರೆಲ್ಲ ಏಳು ಕೂಡ ಹತ್ತಿದ್ರೆ ಆರು ಅಷ್ಟೇ ಇರ್ತಾವ್ರಿ. ಸೊ ಇದಿಷ್ಟು ಇವತ್ತಿನ ತರಗತಿ ರೀ. ಮತ್ತೆ ನಾವು ನಾಳೆ ಭೇಟಿಗೋಣ ಇನ್ನಷ್ಟು ಕ್ವಶನ್ಸ್ಗಳೊಂದಿಗೆ. ಹ್ಮ್ ಇನ್ನೂ ಕೆಲವಿದಾವ. ಓಕೆ, thank you ರೀ. ಮತ್ತೆ ಭೇಟಿಗೋಣ. ಎಲ್ರಿಗೂ ಧನ್ಯವಾದ. ಶುಭರಾತ್ರಿ ಸ್ನೇಹಿತರೆ.